ಎಲ್ಲ ಪತ್ರಿಕೆ ಮಾಧ್ಯಮದವರಿಗೆ ಮತ್ತು ಪತ್ರಿಕಾ ಪ್ರಿಂಟ್ ಮೀಡಿಯಾದವರಿಗೆ ಎಲ್ಲರಿಗೂ ನಮ್ಮ ಸಮಸ್ತ ಸಿರಾ ತಾಲೂಕಿನ ಕಾಡುಗೊಲ್ಲ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಇವತ್ತೇನು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂತ ಹೇಳಿದ್ರೆ, ಏನು ದಿನಾಂಕ 20/4/2025ರಂದು ಏನು ಡಿ.ಟಿ. ಶ್ರೀನಿವಾಸ್ ಅವರು ಯಾದವ ಒಂದು ಶತಮಾನೋತ್ಸವ ಏನು ಚಿಕ್ಕೋಡಿಯಲ್ಲಿ ಮಾಡ್ತಾ ಇದ್ದಾರೆ, ಆ ಸಮಾವೇಶಕ್ಕೂ ನಮ್ಮ ಕಾಡುಗೊಲ್ಲರಿಗೂ ಯಾವುದೇ ಸಂಬಂಧ ಇಲ್ಲ. ಏಕೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಬಂಧುಗಳೇ, ಇವತ್ತೇನು ನಾವು ಅವತ್ತು ಚಿತ್ರದುರ್ಗ ಮಠವನ್ನು ಕಟ್ಟಬೇಕಾದ್ರೆ ಎ ಕೃಷ್ಣಪ್ಪನವರು ನಮ್ಮ ಸಮಾಜವನ್ನ, ಕಾಡುಗೊಲ್ಲ ಸಮಾಜವನ್ನು ಉಪಯೋಗಿಸ್ಕೊಂಡು ಮಠವನ್ನು ಕಟ್ಟಿ ಮತ್ತು ನಮ್ಮ ಕಾಡುಗೊಲ್ಲ ಸಮಾಜದ ಸ್ವಾಮೀಜಿಗಳನ್ನ, ನಮ್ಮ ಕಾಡುಗೊಲ್ಲ ಸ್ವಾಮೀಜಿಗಳನ್ನೇ ಮಾಡಿ ಎಲ್ಲ ಉಪಯೋಗಿಸ್ಕೊಂಡು ನಮ್ಮ ಅದಾದ ಮೇಲೆ ತದನಂತರ ಹಿರಿಯೂರು ಕ್ಷೇತ್ರದಲ್ಲಿ ನಾವೆಲ್ಲ ಒಂದೇ ಅಂತೇಳಿ, ಯಾದವರು ಕಾಡುಗೊಲ್ಲರು ಎಲ್ಲ ಒಂದೇ ಅಂತೇಳಿ ನಾವು ಅವತ್ತಿನ ಕಾಲದಲ್ಲಿ ಎಲ್ಲಾ ರೀತಿಯಲ್ಲಿ ಅವರಿಗೆ ಸಹಕಾರ ಕೊಟ್ಟು ಹಿರಿಯೂರು ಕ್ಷೇತ್ರದಲ್ಲಿ ಅವ್ರನ್ನ ಒಂದು ಬಿಜೆಪಿ ಪಕ್ಷದಿಂದ ಸ್ಪರ್ಧೆ ಮಾಡೋ ತರ ಟಿಕೆಟ್ ಕೊಟ್ಟು ಸ್ಪರ್ಧೆ ಮಾಡಿದಾಗ ನಾವೆಲ್ಲ ಕಾಡುಗೊಲ್ಲ ಬಂಧುಗಳು ಎಲ್ಲ ಸೇರಿ ನಾವೆಲ್ಲ ಒಂದೇ ಅಂತೇಳಿ ನಾವು ಅವ್ರನ್ನ ಶಾಸಕರಾಗಿ ಮಾಡಿದ್ವಿ ಬಂಧುಗಳೇ. ಎಲ್ಲ ಒಗ್ಗಟ್ಟಿನಿಂದ ಎಲ್ಲ ಕಾಡುಗೊಲ್ಲ ಬಂಧುಗಳು ಸೇರಿ ಅವರು ನಮ್ಮ ಸಮುದಾಯದರಂತೆ ತಿಳ್ಕೊಂಡು ನಾವು ಶಾಸಕರನ್ನಾಗಿ ಮಾಡಿದ್ವಿ ಬಂಧುಗಳೇ. ಶಾಸಕರು ಆದ್ಮೇಲೆ ನಮ್ಮನ್ನ ಕಾಡುಗೊಲ್ಲರೆ ಎಲ್ಲಿದಾರ್ರಿ ತೋರಿಸ್ರಿ ಅಂತ ಹೇಳಿದ್ರು. ಅದಾದ್ಮೇಲೆ ಕಾಡುಗೊಲ್ಲ ನಿಗಮನ ಬಿಜೆಪಿ ಸರ್ಕಾರ ಏನ್ ಸಿರಾದಲ್ಲಿ ಬೈ ಎಲೆಕ್ಷನ್ ಆಯ್ತು, ಅವಾಗ ಯಡಿಯೂರಪ್ಪನವರು ಅನೌನ್ಸ್ ಮಾಡಿದಾಗ ನಿಗಮ, ಕಾಡುಗೊಲ್ಲ ನಿಗಮ ಮಾಡಬೇಕಾದಾಗ ಅವರು ಬಿಜೆಪಿಯಲ್ಲಿ ಇದ್ರು. ಬಿಜೆಪಿಲಿ 5 ವರ್ಷ ಬಿಜೆಪಿ ಸರ್ಕಾರ ಹೋಗೋವರೆಗೂ ನಮ್ಮ ಕಾಡುಗೊಲ್ಲ ನಿಗಮನ ಮಾಡ್ಲೇ ಇಲ್ಲ, ಮಾಡಕ್ ಅವಕಾಶನೇ ಕೊಡ್ಲಿಲ್ಲ ಬಂಧುಗಳೇ. ತದನಂತರ ST ಮೀಸಲಾತಿಗೆ 108 ಒಂದು ಗೋವಿಂದರಾಜು ಅಂತ ಒಬ್ಬ ವ್ಯಕ್ತಿ ಹಿಡ್ಕೊಂಡು ಅವರ ಸಂಬಂಧಿಕರನ್ನ RG ಇರ್ಬೋದು, ರಾಜ್ಯ ಸರ್ಕಾರಕ್ಕೆ ಇರ್ಬೋದು, ನಮ್ಮ ವಿರುದ್ಧವಾಗಿ ನಮ್ಗೆ ST ಮೀಸಲಾತಿ ಕೊಡಬಾರ್ದು ಅಂತೇಳಿ ಅವರು ಒಂದು ಪತ್ರಗಳನ್ನ ಬರೆದ್ರು ಬಂಧುಗಳೇ. ಇದೆಲ್ಲ ಎಲ್ಲ ನಾವೆಲ್ಲ ಕಾಡುಗೊಲ್ಲರು ಇದೆಲ್ಲ ಮನಗಂಡು ಇವತ್ತು ಟಿ.ಟಿ. ಶ್ರೀನಿವಾಸ್ ಅವ್ರಿಗೆ ಅವರಿಂದ ಅವರ ನಾಯಕತ್ವದಿಂದ ನಮ್ಮ ಕಾಡುಗೊಲ್ಲ ಬಂಧುಗಳಿಗೆ ಏನು ಉಪಯೋಗ ಇಲ್ಲ ಅಂತೇಳಿ ನಾವು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ರಾಜಣ್ಣರ ಒಂದು ನೇತೃತ್ವದಲ್ಲಿ ಇವತ್ತು ನಾವು 44 12 ಜಿಲ್ಲೆ ಸಂಘಟನೆ ಮಾಡಿ ಇವತ್ತು ಕಾಡುಗೊಲ್ಲ ಸಮಾಜವನ್ನ ಎಚ್ಚರಿಸ ಕೆಲಸ ಮಾಡಿದೀವಿ ಬಂಧುಗಳೇ. ಇವತ್ತಿನ ದಿವಸ ನಮ್ಮ MLC ನಾಗರಾಜ್ ಯಾದವ್ ಅವರು ಸಹ ಯಾದವ ಕಮ್ಯುನಿಟಿಯವರೇ. ಇವತ್ತು ನಮಗೆ ಅವರು ಕಾಡುಗೊಲ್ಲವರಿಗೆ ಎಷ್ಟು ಮೀಸಲಾತಿ ಆಗಲಿ, ನಾವು 28 ಉಪಜಾತಿ ಇದೆಯಲ್ಲ, ಆ 28 ಉಪಜಾತಿಗಳಿಗೂ ನಾವು ಸಾಮೂಹಿಕ ನಾಯಕತ್ವ ಕೊಡ್ಬೇಕಾಯ್ತು ಶ್ರೀನಿವಾಸ್ ಅಂತೇಳಿ ಮೊನ್ನೆಲ್ಲ ಅವರು ಪತ್ರಿಕಾಗೋಷ್ಠಿ ಮಾಡಿರೋದು ನೀವೆಲ್ಲ ಕಂಡಿದ್ದೀರಾ ಬಂಧುಗಳೇ. ಇವತ್ತಿನ ದಿವಸ ನಮ್ಮ ಕಾಡುಗೊಲ್ಲ ಸಮಾಜದಿಂದ ಶಾಸಕರಾಗಿ ಅಧಿಕಾರವನ್ನು ಅನುಭವಿಸಿ ಇವತ್ತು ನಮ್ಮ ಕಾಡುಗೊಲ್ಲ ಬಂಧುಗಳನ್ನ ಕಿವಿಗೆ ಹೂವು ಹಾಕಿ ಇವತ್ತಿನ ದಿವಸ ನಮ್ಮನ್ನ ವಿಶ್ವಾಸ ತಗೊಳ್ದರೆ ಇವತ್ತು ಚಿಕ್ಕೋಡಿನಲ್ಲಿ ಯಾದವರು ಇಲ್ಲ, ಗೊಲ್ಲರು ಇಲ್ಲ ಅಂತ ಒಂದು ಕ್ಷೇತ್ರದಲ್ಲಿ ಇವತ್ತು ಸಮಾವೇಶ ಮಾಡ್ತಿರೋದು ತುಂಬಾ ಖಂಡನೀಯ ಬಂಧುಗಳೇ. ಇವತ್ತು ನಮ್ಮ ಕಾಡುಗೊಲ್ಲ ಸಮಾಜವನ್ನ ಅತ್ಯಂತ ಹೀನಾಯ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮನ್ನು ನಡೆಸಿಕೊಂಡಿದೆ ಬಂಧುಗಳೇ. ಆದ್ದರಿಂದ ನಮ್ಮ ಸಮಸ್ತ ನಮ್ಮ ಏನು ಶಿರಾ ತಾಲೂಕಿನ ಕಾಡುಗೊಲ್ಲ ಬಂಧುಗಳಿಗೆ ಪಕ್ಷಾತೀತವಾಗಿ ಒಂದು ಕೈ ಮುಗಿದು ಮನವಿ ಮಾಡ್ತೀನಿ. ಇವತ್ತು ನಮ್ಮ ಸಮಾಜ ಅಳಿವು ಉಳಿವಿನ ಪ್ರಶ್ನೆ. ಇವತ್ತು ನಾವು ಹೋರಾಟ ಮಾಡಿ ಇವತ್ತಿನ ದಿವಸ ಏನು ನಿಗಮ ಮಾಡಿಸಿದೀವಿ, ಮತ್ತೆ ನಮ್ಮ ಏನು ಮೂಲ ಸೌಕರ್ಯ ಕೊಡೋದಕ್ಕೆ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಎಷ್ಟೇ ಮೀಸಲಾತಿ ಒಂದು ಫೈಲ್ ಅನ್ನ ಇವತ್ತು ನಾಗರಾಜ ಯಾದವ್ ಇರ್ಬೋದು ಮತ್ತು ನಮ್ಮ ಶಿರಾ ಕ್ಷೇತ್ರದ ಶಾಸಕರಾದ ಟಿ.ಬಿ. ಜಯಚಂದ್ರ ಸಾಹೇಬರಿಗೆ ಇವತ್ತು ನಾವು ನಮ್ಮ ಸಮಾಜ ಇವತ್ತು ಕೃತಜ್ಞತೆ ಇರ್ಬೇಕಾಗುತ್ತೆ ಬಂಧುಗಳೇ. ಕಾರಣ ಏನಂದ್ರೆ ಅವ್ರು 2014ರಲ್ಲಿ ನಮ್ಮ ಕಾಡುಗೊಲ್ಲ ಬಂಧುಗಳನ್ನ ಮೀಸಲಾತಿಗೆ ಕೊಡಿಸ್ಬೇಕು ಅಂತೇಳಿ ಅವತ್ತು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅವತ್ತು ನಾವು ಸೆಷನ್ ಅಲ್ಲಿ ಮಂಡಿಸಿ ಅನ್ನಪೂರ್ಣಮ್ಮನ ವರದಿಯನ್ನು ಮಂಡಿಸಿ ಇವತ್ತು ಕೇಂದ್ರಕ್ಕೆ ಶಿಫಾರಸು ಮಾಡಿದಂತ ಮಹಾನ್ ನಮ್ಮ ನಾಯಕರು ನಮ್ಮ ಸಿದ್ದರಾಮಯ್ಯನವರು. ಅದೇ ನಂತರ ನಮ್ಮ ನಾಗರಾಜ್ ಯಾದವರು ಸಹ ನಾವು ನಮ್ಮ ಸಮಾಜಕ್ಕೆ ಬಾರಿ ಒಂದು ಮೊನ್ನೆ ಮೀಸಲಾತಿ ಒಂದು ಫೈಲ್ ಕಳಿಸ್ಬೇಕಾದ್ರೆ ಸಹಕಾರ ಮಾಡಿದ್ರು. ಅದೇ ರೀತಿಯಲ್ಲಿ ನಮ್ಮ ಶಿವಲಿಂಗೇಗೌಡರು, ಅರಸೀಕೆರೆ ಶಿವಲಿಂಗೇಗೌಡರು ಸಹ ನಮ್ಗೆ ಸಪೋರ್ಟ್ ಮಾಡಿದ್ರು. ಎಲ್ಲಾ ತಾಲೂಕಿನ ನಮ್ಮ ಏನು ಶಾಸಕರು ನಮ್ಮ ಕಾಡುಗೊಲ್ಲ ಸಮಾಜದಿಂದ ಏನ್ ಗೆದ್ದಿದ್ರು ಎಲ್ಲ ಇವತ್ತು ನಮ್ಗೆ ಸಹಕಾರಿಯಾಗಿದ್ದಾರೆ. ಅದರಿಂದ ಇವತ್ತು ನಮ್ಮೆಲ್ಲ ನಮ್ಮ ಕಾಡುಗೊಲ್ಲ ಬಂಧುಗಳಿಗೆ ಹೇಳೋದಿಷ್ಟೇ, ಏನ್ 20ನೇ ತಾರೀಕು ಏನು ಸಮಾವೇಶ ನಮ್ಮ ಡಿ.ಟಿ. ಶ್ರೀನಿವಾಸ್ ಅವರು ಮಾಡ್ತಾ ಇದ್ದಾರೆ, ಅವತ್ತು ಸಮಾವೇಶಕ್ಕೆ ಯಾರು ನಮ್ಮ ಸಮಸ್ತ ಶಿರಾ ತಾಲೂಕಿನ ಕಾಡು ಬಂಧುಗಳು ಹಾಜರಾಗಬಾರ್ದು. ಇವತ್ತು ಸ್ವಾಭಿಮಾನ ಕಾಡುಗೊಲ್ಲರು ನಾವು ಆ ನಮ್ಮ ಏನು ನಮ್ಮ ಸಮಾಜದ ಒಂದು ನಿಲುವಿನ ಭದ್ರಾಗಬೇಕು. ಅದೇ ರೀತಿಯಾಗಿ ಇವತ್ತಿನ ದಿವಸ ಜಯಚಂದ್ರ ಸಾಹೇಬರು ನಮ್ಮ ಸೆಷನ್ ಅಲ್ಲಿ ಮಾತಾಡಿದ್ದಾರೆ, ಶಿವಲಿಂಗೇಗೌಡರು ಮಾತಾಡಿದ್ದಾರೆ, ಮತ್ತೆ ನಾಗರಾಜ್ ಯಾದವ್ ಸಹ ಸೆಷನ್ ಅಲ್ಲಿ ಮಾತಾಡಿದ್ದಾರೆ. ಇವತ್ತು ಅವರು ಸೆಷನ್ ಅಲ್ಲಿ ಇತ್ಕೊಂಡು MLC ಆಗಿ ಡಿ.ಟಿ. ಶ್ರೀನಿವಾಸ್ ಅವರು ನಮ್ಮ ಕಾಡುಗೊಲ್ಲರ ಸಂಘ, ನಮ್ಮ ಕಾಡುಗೊಲ್ಲರ ವಿಚಾರವನ್ನ ಸೆಷನ್ ಅಲ್ಲಿ ಪ್ರಸ್ತಾಪನೂ ಸಹ ಇವತ್ತು ಮಾಡ್ದಂಗೆ ಸಮಾಜವನ್ನ ತುಳಿಯಕ್ಕೆ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಸಂಘಟಿತರಾಗಿದ್ದೀವಿ ಬಂಧುಗಳಲ್ಲಿ. ಇವತ್ತು ಏನ್ ಸಂಘಟಿತರಾಗಿ ತೋರಿಸೋದಕ್ಕೆ ಬೈ ಎಲೆಕ್ಷನ್ ಅಲ್ಲಿ ನಾವು ಬಿಜೆಪಿನ ಒಂದು ನಿಗಮ ಮಾಡಿತ್ತು ಅಂತ ಹೇಳಿದಕ್ಕೋಸ್ಕರ ನಾವು ಗೆಲ್ಸಿದ್ವಿ. ಎರಡನೇದಾಗಿ ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ನಮ್ಗೊಂದು ಮೀಸಲಾತಿ ಕೇಂದ್ರ ಸರ್ಕಾರ ಒಂದು ದೇವೇಗೌಡರ ನೇತೃತ್ವದಲ್ಲಿ ಇವತ್ತು ಸೋಮಣ್ಣರಿರ್ಬೋದು, ಕಾರಜೋಳ ಸಾಹೇಬರಿರ್ಬೋದು, ಇವರೆಲ್ಲ ಸೇರಿ ನಮ್ಗೆ ಒಂದು ಮಾತು ಕೊಟ್ಟಿದ್ರು. ನಮಗೆ ಮೀಸಲಾತಿನ ನಾವು ಖಂಡಿತ ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ಆಗಿದ್ರೆ ನಾವು ಕೊಡ್ತೀವಿ ಅಂತ ಹೇಳಿದ್ರೆ, ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘದ ರಾಜ್ಯಾಧ್ಯಕ್ಷರು ನಮ್ಮ ಸಮಾಜದ ನಾಯಕರಾಗಿ ಇವತ್ತು ಬೆಳೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ನಾವು ನಮ್ಮ ಸಮಾಜ ಯಾರಿಗೂ ಹೆದರ್ಬೇಕಾಗಿಲ್ಲ. ನಾವು ಅಲ್ಲಿ ಸಂಘಟಿತರಾಗಿದ್ದೀವಿ, ರಾಜಕೀಯವಾಗಿ ಅಲ್ಲಿ ಪ್ರಬುದ್ಧರಾಗಿದ್ದೀವಿ. ನಮ್ಮ MLA ನಮ್ಮ ಸಮುದಾಯದಿಂದ ಎಷ್ಟು 28ಕ್ಕೆ MLA ಆಗಿದ್ದೀವಿ. ಯಾರು ಆತಂಕ ಪಡಬೇಕಾಗಿಲ್ಲ. ಯಾರು ಅಂತ ನಮ್ಮ ಕಾಡುಗೊಲ್ಲರ ವಿರೋಧಿಗಳ ಹಿಂದೆ ನಾವು ಯಾವತ್ತೂ ಹೋಗ್ಬಾರ್ದು. ನಮ್ಮ ಸಮಾಜಕ್ಕೆ ಏನು ಅವರು ಒಳ್ಳೇದು ಮಾಡಿಲ್ಲ ಅಂತೇಳಿ ನಮ್ಮ ಮಾಧ್ಯಮದ ಮೂಲಕ ಇವತ್ತು ನಮ್ಮ ಕಾಡುಗೊಲ್ಲ ಸಮಾಜಕ್ಕೆ ಇವತ್ತು ನಾವು ಬಂಧುಗಳಿಗೆ ನಾನು ಸಂದೇಶವನ್ನ ನಮ್ಮ ತಾಲೂಕು ಅಧ್ಯಕ್ಷರಾಗಿ ಕೊಡ್ತಾ ಇದ್ದೀನಿ ಬಂಧುಗಳೇ. ಅದೇ ರೀತಿಯಾಗಿ
ಬೇಡ, ಯಾಕೆಂದ್ರೆ ಅವ್ರದ್ದು ಮಾಡೋದಿದ್ರೆ ಅವ್ರು ಮಾಡ್ಕೊಳ್ಳಿ. ಆದ್ರೆ ದಯವಿಟ್ಟು ನಾವು ಕಾಡುಗೊಲ್ಲ ಸಮಾಜದವರು ಅವ್ರ ಜೊತೆ ಹೋಗಿ ಸೇರ್ಕೊಂಡ್ರೆ ನಾವು ಸಹ ಅವ್ರ ಸಮಾಜದವ್ರೆ ಅಂತ ನಾವು ಮುಂದೆ ನಾವು ಯಾರಿಗೂ ನಾವು ಉತ್ತರ ಕೊಡಕ್ಕಾಗಲ್ಲ. ಯಾಕಂದ್ರೆ ಆಗಲ್ರಿ, ನೀವು ಅವ್ರ ಜೊತೆ ಹೋಗಿದ್ದೀರಾ ಅನ್ನೋ ಒಂದು ಮನೋಭಾವ ಬರುತ್ತೆ. ಹಾಗಾಗಿ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ತಮ್ಮ ಎಲ್ಲಾ ಕಾಡುಗೊಲ್ಲ ಬಂಧುಗಳಿಗೆ ಮನವಿ ಮಾಡ್ಕೊಳ್ಳೋದೇನಂದ್ರೆ, ನಾವು ಸಹ ಅವ್ರ ಜೊತೆ ಹೋದ್ರೆ ನಮ್ಗೆ ಯಾವುದೇ ಮೀಸಲಾತಿ ಸಿಗಲ್ಲ, ಮೀಸಲಾತಿ ವಂಚಿತ ಆಗ್ತೀವಿ ನಾವು. ಅದರಿಂದ ಇವತ್ತು ಏನು DT Srinivas ರವರು ನಮ್ಮನ್ನ ಕಾಡುಗೊಲ್ಲ ಸಮಾಜದವ್ರನ್ನ ಯಾವ ರೀತಿ ಬಳಸ್ಕೊಂಡ್ರು ಅಂದ್ರೆ, ಕೇವಲ ಒಂದು ರಾಜಕೀಯ ವ್ಯವಸ್ಥೆಗೆ ಮಾತ್ರ ನಮ್ಮ ಕಾಡುಗೊಲ್ಲ ಜನ ಸಮಾಜ ಬಳಸ್ಕೊಂಡ್ರು ಅಷ್ಟೇ ಬಿಟ್ರೆ ಈ ಮೀಸಲಾತಿಗೋಸ್ಕರ ಅವ್ರು ಬಳಸ್ಕೊಳ್ಳಿಲ್ಲ. ಹಾಗಾಗಿ ಇವತ್ತು ಕಾಡುಗೊಲ್ಲ ಸಮಾಜ ನಾವು ಒಂದ್ ಮೀಸಲಾತಿಗೋಸ್ಕರ ನಾವು ಹೋರಾಟ ಮಾಡ್ಬೇಕಾಗತ್ತೆ. ಹಾಗಾಗಿ ಈ ಮೀಸಲಾತಿ ನಾನು ಕೊಟ್ಟೇ ಕೊಡ್ಬೇಕು, ಈ ಒಂದು ಜನಾಂಗಕ್ಕೆ ನಾನು ಏನಾದ್ರೂ ಮಾಡಿ ಸಹಾಯ ಮಾಡ್ಬೇಕು ಅಂತ ನಮ್ಮ ಕಾಡುಗೊಲ್ಲ ರಾಜ್ಯಾಧ್ಯಕ್ಷ ಅಂತ ರಾಜಣ್ಣ ಅವರು ಏನ್ ರಾಜಕೀಯವಾಗಿ ಸಹ ಇವ್ರು ಬೆಳಿಬೋದು ಅನ್ನೋ ನಿಟ್ಟಿನಲ್ಲಿ ಇವತ್ತು ಅವ್ರ ವಿರುದ್ಧವಾಗಿ ಇವತ್ತಲ್ಲಿ ಸಮಾವೇಶ ಮಾಡಿಸ್ತಾ ಇದ್ದಾರೆ. ಮೀಸಲಾತಿಗೋಸ್ಕರ ಅಂತೂ ಅಲ್ಲ, ಇದು ನಮ್ಮ ಕಾಡುಗೊಲ್ಲ ಸಮಾಜದ ವಿರುದ್ಧ ಮತ್ತೆ ಈ ರಾಜ್ಯದ ರಾಜ್ಯಾಧ್ಯಕ್ಷ ಅಂತ ರಾಜಣ್ಣ ಅವರ ವಿರುದ್ಧ ಮಾಡ್ತಿರೋ ಒಂದು ಸಮಾವೇಶ ಇದು. ಹಾಗಾಗಿ ನಾವು ಮುಂದಿನ ದಿನದಲ್ಲಿ ನಾವು ಎಚ್ಚರಿಕೆ ತಗೋಬೇಕಾಗತ್ತೆ. ಯಾಕಂದ್ರೆ ನಾವು ಇವತ್ತು ಅನೇಕ ರೀತಿ ಅವರು ವಿಧಾನಸಭೆಯ ಶಾಸಕರಾಗಿ ಹಿರಿಯೂರಲ್ಲಿ ಅವ್ರಿಗೆ ಗೆದ್ದಂತ ಆಯ್ಕೆ ಆಗಿದ್ದಾರೆ. ಮತ್ತೆ ಅವರು ಗಂಡ ಶ್ರೀನಿವಾಸರವರು ವಿಧಾನ ಪರಿಷತ್ತಲ್ಲಿ ಆಯ್ಕೆ ಆಗಿದ್ದಾರೆ. ಈ ಬುಡಕಟ್ಟು ಸಮಾಜದವ್ರು ಯಾರು ಇಲ್ಲಿ ಆಯ್ಕೆಯಾಗಿ ಆಗಲ್ಲ. ಹಾಗಾಗಿ ಇವತ್ತು
ಕಾಡುಗೊಲ್ಲರ ಬಗ್ಗೆ ಒಂದು ನಾವು ಹೇಳ್ತೀವಿ. ಯಾಕೆ ಹೋಗ್ಬಾರ್ದಂದ್ರೆ, ಕಾಡುಗೊಲ್ಲರು ಗೊಲ್ಲರು ಮೊದ್ಲು ಎಲ್ಲ ಒಂದೇ ಅಂತ ಇತ್ತು. ಆದ್ರೆ ಗೊಲ್ಲರು ಅಂದರು ಅವರು ಎಜುಕೇಶನ್ ಆಗಿ ವಿದ್ಯಾವಂತರಾಗ್ಲಿ, ರಾಜಕೀಯವಾಗ್ಲಿ, ಆರ್ಥಿಕವಾಗಿ ಪ್ರಬಲ ಆಗಿದ್ದಾರೆ. ಈ ಕಾಡುಗೊಲ್ಲರು ಅನ್ನೋರು ಈ ಕಾಡಿನಲ್ಲಿ, ಕಾಡಿನ ಅಕ್ಕಪಕ್ಕದಲ್ಲಿ ದನ ಕುರಿ ಮೇಯಿಸ್ಕೊಂಡು ಅವ್ರು ಇನ್ನ ಎಜುಕೇಶನ್ ಇಲ್ಲ, ವಿದ್ಯಾಭ್ಯಾಸ ಇಲ್ಲ, ಅವರು ಹಿಂದುಳಿದವ್ರೆ. ಆ ಟ್ರೈಬ್ಸ್ ಆ ಗುಡ್ಡಗಾಡು ಪ್ರದೇಶ ಇದ್ದಾರೆ. ಅವ್ರಿಗೆ ಈಗಲೂ ಈವನ್ ಟುಡೇನು ನಮ್ ಸಿರಾ ತಾಲೂಕ್ನಾಗನೆ ಒಳ್ಳೆ ಒಂದು ಗೊಲ್ಲಟ್ಗೆ ಹೋಗಕ್, ಕೆಲವು ಗೊಲ್ಲಟ್ಗೆ ಹೋಗಿ ದಾರಿಗಳಿಲ್ಲ. ಯಾರೋ ಈಗೀಗ ರಾಜಕಾರಣಿಗಳು ನಮ್ಮೆಲ್ಲ ಇದಾಗಿದ್ದ ಮೂರ್ತಿ ಮೇಷ್ಟ ಅಂತಾರೆಲ್ಲ ಒಂದ್ ಸ್ವಲ್ಪ ಓಡಾಡಕ್ ಮಾಡಿದ್ದಾರೆ. ನಾವು ಈಗ 10 ವರ್ಷ ಮುಂಚೆ ನಾವು ಸೈಕಲ್ ತಗೊಂಡ್ ಹೋಗ್ತಿರೋ ಒಂದೊಂದು ಗೊಲ್ಲರಟ್ಟಿಗೆ ನಮ್ ಸಿರಾ ತಾಲೂಕ್ನಾಗೆ. ಅಂತ ಪರಿಸ್ಥಿತಿಯಾಗ ಅದು ಗುಡಿಸಲು ಕಟ್ಕೊಂಡು ಬೆಂಕಿ ಬಿದ್ದು ಸುಟ್ಟು, ಅದು ಹೊರಕಾದರು ಹೊರಗಿದ್ದು ಹಾವು ಕಚ್ಚಿ ಅಲ್ಲೇ ಸತ್ತು, ಮಕ್ಕಳು ಮಳೆ ಬರ್ತಿದ್ರು ಮಗು ನಿಂತ್ಕೊಂಡು ಹೋಗಿ ಗುಡ್ಲಾಗಿರ್ಬೇಕು. ಅವೆಲ್ಲ ನೋಡ್ಬಿಟ್ರೆ ನಾವ್ ಎಜುಕೇಟೆಡ್ ನಮ್ಗೆ ಕಣ್ಣ ನೀರ್ ಬರ್ತೈತಿ. ಈಗ ಈ ಎಲ್ಲ ಸಮಾಜದಲ್ಲೆಲ್ಲ ಹಿಂಗಿರ್ತಾರಲ್ಲ, ನಮ್ಮರ್ ಯಾಕೆ ಇರಲ್ಲ ಅಂತ.
ಆ ಇದ್ರಿಂದ ಆ ತರ ನಾವು ಇರೋದು. ನಮ್ಗೆ ಆರ್ಥಿಕವಾಗಿ ರಾಜಕೀಯವಾಗಿ ಎಲ್ಲನ ನಾವು ಮೀಸಲಾತಿ ಸಿಕ್ಕಿ ನಾವು ಮುಂದೆ ಬರ್ಬೇಕು. ನಮ್ಮ ಮುಂದೆ ಬಂದ್ರೆ ಎಲ್ಲಾ ಸಮಾಜ ಅಂತ ನಾವು ಬೆಳಿಬೋದು ಅಂತ ನಾವು ಈಗ ಕಾಡುಗೊಲ್ಲರು ನಾವು ರಿಸರ್ವೇಶನ್ಗೆ ಹೋರಾಡ್ತಾ ಇದ್ದೀವಿ. ಅವರು ತಪ್ಸಕ್ಕೆ ಶ್ರೀನಿವಾಸ ಆಗ್ಲಿ ಇನ್ನೊಬ್ರಾಗ್ಲಿ ನಮ್ಮನ್ನ ಓಟ್ ಹಾಕೊಂಡು ಉಪಯೋಗ ನಾವು ಗೋಲ್ಡ್ರೆ ಅವ್ರು ಗೋಲ್ಡ್ರೆ ಅಂತ ಒಟ್ಟಿಗೆ ಮಾಡ್ಕೊಂಡು ಹೋಗಿ ಅವ್ರು ಬೆಳೆಯಕ್ ಹೋಗ್ತಾರೆ ಬಿಟ್ರೆ ಈ ಜನಾಂಗ ಹೆಂಗೈತಲ್ಲ ಅವ್ರು ಬಂದ್ ನೋಡ್ತಾರೆ, ಓಟ್ ಹಾಕ್ಸ್ಕೊಂತಾರೆ. ಇವ್ರು ನೇರ ಮಾಡಿ ನಮ್ ಲೆವೆಲ್ ತಗೊಳ್ಬೇಕು ಅಂತ ಯಾರು ಯೋಚನೆ ಮಾಡಲ್ಲ. ಆ ಶ್ರೀನಿವಾಸ್ ಅವರಲ್ಲ, ಟುಡೇ ಆರ್ ಟುಮಾರೋ ನಮ್ಮ ಜನಾಂಗ ನಾನೇ ಹೇಳ್ತೀನಿ ಮುಂದೆ ಕಾಡು.
ಆಯೋಗ ರಚನೆ ಮಾಡೋ ಮುಖಾಂತರ ಆ ಒಂದು ಹಿಂದುಳಿದ ವರ್ಗಗಳನ್ನ ST ಪಟ್ಟಿಗೆ ಸೇರಿಸ್ತಕ್ಕಂಥ ಒಂದು ಕ್ರಿಯೆ ನಡೆದಾಗ ಯಾವ ಬುಡಕಟ್ಟಿಗೆ ಒಳಪಟ್ಟಿತ್ತ ಪ್ರಪ್ರಥಮವಾಗಿ ಈ ಕಾಡುಗೊಲ್ಲ ಅಂತಕ್ಕಂಥ ಜನಾಂಗ ಜಾತಿ ಅಲ್ಲ, ಅದೊಂದು ಬುಡಕಟ್ಟು ಸೂಚಕ. ಆ ಬುಡಕಟ್ಟು ಸಮಾಜನ ಎಷ್ಟಿಗೆ ಮೊದಲನೇ ಸಾರಿಗೆ ಸೇರಿಸ್ಬೇಕಾಗಿತ್ತು. ಆದ್ರೆ ನಮ್ಮಲ್ಲಿ ಮುಖಂಡತ್ವ ಇರ್ಲಿಲ್ಲ, ಸಂಘಟನೆ ಇರ್ಲಿಲ್ಲ, ನಾಯಕತ್ವ ಇರ್ಲಿಲ್ಲ, ಅರಿವು ಇರ್ಲಿಲ್ಲ, ಮೀಸಲಾತಿ ಸೌಲಭ್ಯಗಳು ಏನಂತಕ್ಕಂಥ ಒಂದು ಅರಿವೇ ಇರ್ಲಿಲ್ವಲ್ಲ ಕಾಡುಗೊಲ್ಲರಲ್ಲಿ. ಅವ್ರದ್ದೇನು ಪಶುಪಾಲನೆ ಕುರಿ ಕಾಯಕ ಬಿಟ್ರೆ ಶಿಕ್ಷಣ 1% 5% ಇರ್ಲಿಲ್ಲ ಅವಾಗ. ಹಾಗಾಗಿ ಏನ್ ಸೌಲಭ್ಯ ಅಂತ ಗೊತ್ತಾಗ್ತಿರ್ಲಿಲ್ಲ. ಅವ್ರವ್ರ ಕಷ್ಟ ನಷ್ಟದಲ್ಲಿ ಇದ್ ಮಾಡ್ಕೊಂಡು ಇದನ್ನೇ ದುರುಪಯೋಗ ಮಾಡ್ಕೊಂಡು ಎ ಕೃಷ್ಣಪ್ಪ ಮತ್ತೆ ರಾಜ್ಯ ಯಾದವ ಸಂಘ ಇತ್ತಲ್ಲ, ಯಾದವೀಕರಣ ಮಾಡಕ್ ಹೊರಟಿದ್ರು ಅವರು. ಉತ್ತರ ಭಾರತದ ಜೊತೆ ಸಂಪರ್ಕ ಇಟ್ಕೊಂಡು ಇಲ್ಲೇ ಗೊಲ್ಲರನ್ನೆಲ್ಲ ಸೇರ್ಕೊಂಡು ಯಾವ್ಯಾವ ಪರ್ಯಾಯ ಪದಗಳಲ್ಲಿ ಗೊಲ್ಲರನ್ನಂತ ಸೇರ್ತಿರ್ತೀವೋ ಆ ಪರ್ಯಾಯ ಪದಗಳನ್ನೆಲ್ಲ ಗೊಲ್ಲ ಅನ್ನೋ ಒಂದು ಅಡಿಯಲ್ಲಿ ತರಕ್ಕೆ ಪ್ರಾರಂಭ ಮಾಡಿದ್ರು. ಗೊಲ್ಲರು ಹೋಗ್ಬಿಟ್ಟು ಯಾದವೀಕರಣ ಆಗ್ತಕ್ಕಂಥ ಒಂದು ಸಂದರ್ಭ ಸೃಷ್ಟಿ ಆಯ್ತು. ಎಲ್.ಎ. ಹಾವನೂರವರ ಒಂದು ಪ್ರಮಾದದಿಂದ ಕಾಡುಗೊಲ್ಲರನ್ನ ಕೈ ಬಿಟ್ಟಾಗ ಇವ್ರು ಏನ್ ಮಾಡ್ಬಿಟ್ರು, ಯಾದವೀಕರಣ ಮಾಡ್ಕೊಂಡು ರಾಜಕೀಯ ಇಚ್ಛಾಶಕ್ತಿಯಿಂದ ಇವರು ರಾಜಕೀಯವಾಗಿ ಬೆಳೆಯೋದಕ್ಕೆ ನಮ್ಮನ್ನ ರಾಜಕೀಯವಾಗಿ ಮತ ಹಾಕೊಂಡು ಅವ್ರ ಬೆಂಬಲ ನಿಲ್ಲ ಒಂದು ಪ್ರಯತ್ನ ಮಾಡಿದ್ರೆ ಬಿಟ್ರೆ ಗೊಲ್ಲರಟ್ಟಿಗೆ ಬರೋದಾಗ್ಲಿ, ಸ್ಥಿತಿಗತಿಗಳನ್ನ ವೀಕ್ಷಣೆ ಮಾಡೋದಾಗ್ಲಿ, ಯಾವುದು ರಾಜ್ಯ ಯಾದವ ಸಂಘ ಅವ್ರು ಯಾವ ಗೊಲ್ಲರಟ್ಟಿಗೂ ಬರ್ಲಿಲ್ಲ. ಅವರು ಸರ್ಕಾರದ ಜೊತೆ ಸಂಪರ್ಕ ಇಟ್ಕೊಂಡ್ರು, ಉತ್ತರ ಭಾರತದ ಯಾದವ ನಾಯಕರ ಜೊತೆ ಸಂಪರ್ಕ ಇಟ್ಕೊಂಡ್ರು, ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ತಮ್ಮನ್ನು ತಾವು ಅಭಿವೃದ್ಧಿ ಮಾಡ್ಕೊಂಡ್ರು. ಗೊಲ್ಲರಟ್ಟಿಗಳನ್ನ ಗೊಲ್ಲರಟ್ಟಿಗಳಾಗೆ ಉಳಿಸಿದ್ರು, ಕಾಡುಗೊಲ್ಲರನ್ನ ಕುರಿ ಕಾಯಕ್ಕೆ, ದನ ಕಾಯಕ್ಕೆ ಮೀಸಲಾಗಿ ಇರ್ತಕ್ಕಂಥ ಒಂದು ಕುಟಿಲ ಉಪಾಯವನ್ನು ಅವರು ಅನುಸರಿಸ್ಕೊಂಡು ಬಂದಂತ ಸಂದರ್ಭದಲ್ಲಿ ಇದು ಯಾವಾಗ ಯಾದವೀಕರಣ ಅಂತ ಪ್ರಾರಂಭ ಆಯ್ತೋ 2004ರಲ್ಲಿ ಪ್ರಪ್ರಥಮ ಬಾರಿಗೆ 2004ರಲ್ಲಿ ತುಮಕೂರಲ್ಲಿ ಕಾಡುಗೊಲ್ಲರ ಕ್ಷೇಮಾಭಿವೃದ್ಧಿ
ತಾರೀಕು ಅವ್ರ ಕಾರ್ಯಕ್ರಮಕ್ಕೆ ಹೋಗ್ಬಾರ್ದು. ಅರ್ಥ ಮಾಡ್ಕೊಳ್ಳಿ, ನಮ್ಮರು ಅವರು ಅಂತ ನೀವು ಅರ್ಥ ಮಾಡ್ಕೋಬೇಕು. ಕಾಡುಗೊಲ್ಲರೇ ಬೇರೆ, ಅವರು ಗೊಲ್ಲ ಸಮಾಜ ಬೇರೆ. ದಯವಿಟ್ಟು ಎಲ್ಲ ಕಾಡುಗೊಲ್ಲ ಬಂಧುಗಳಲ್ಲಿ ಮನೆ ಮಾಡ್ಕೊಂತೀವಿ. ಮತ್ತು ಹಾಗೂ ನಮ್ಮ ರಾಜಕೀಯ ಮುಖಂಡರುಗಳು ಎಲ್ಲ ನಮ್ಮ ಕಾಡುಗೊಲ್ಲ ಬಂಧು ಹಟ್ಟಿಗಳಿಗೆ ಮನ ತಿಳುವಳಿಕೆ ಹೇಳ್ಬೇಕಂತ ಹೇಳಿ ಎಲ್ಲ ನಮ್ಮ ಕಾಡುಗೊಲ್ಲ ರಾಜಕೀಯ ಮುಖಂಡರುಗಳು ಮತ್ತೆ ಮುತ್ಸದ್ದಿಗಳಲ್ಲಿ ನಾವು ಈ ಸಂಘದ ಮೂಲಕ, ಈ ಮಾಧ್ಯಮದ ಮೂಲಕ ವಿನಂತಿ ಮಾಡ್ಕೊಳ್ತೇನೆ.